ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಒಬ್ಬ ಹಾಸ್ಯ ನಟ, ಕಾಮಿಡಿಯನ್ ಸಾಧು ಕೋಕಿಲ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತು ಭಾರತ ದೇಶದಲ್ಲಿ ಅತಿ ಹೆಚ್ಚು ಎರಡನೇ ಶ್ರೀಮಂತರ ಪಟ್ಟಿಯಲ್ಲಿ ಸಾಧು ಕೋಕಿಲ ಅವರ ಹೆಸರು ಬರ್ತಾ ಇದೆ. ನೋಡಿ, ಅಂದು ಕಷ್ಟಪಟ್ಟಿರ್ತಕ್ಕಂಥ ಸಾಧು ಕೋಕಿಲ ಅವರಿಗೆ ಅವ್ರು ಮಾಡ್ತಕ್ಕಂಥ ಹಾಸ್ಯ, ಸಂಗೀತ ಇವೆಲ್ಲ ಯಾವ ಮಟ್ಟಕ್ಕೆ ಆಗಿದೆ. ಅಂತಹ ಹಾಸ್ಯ ಕಲಾವಿದರ ಕರ್ನಾಟಕದಲ್ಲೂ ಇದ್ದಾರಲ್ಲ ಅಂತ ಖುಷಿ, ಹೆಮ್ಮೆ ನಮ್ಮ ಕರ್ನಾಟಕದ ಸ್ಯಾಂಡಲ್ವುಡ್ಡಿಗೆ ಇದೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಅಂದರೆ ಸಾಧು ಕೋಕಿಲರ ಬೆಳವಣಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ, ಇಷ್ಟ ಆಗಿದೆ. ಹಾಗೆ ಅವ್ರನ್ನ ನಮ್ಮ Dvg Voice ಮುಖಾಂತರ ಕೋಟಿ ಕೋಟಿ ನಮನಗಳು ಸಾಧು ಕೋಕಿಲ ಅವರೇ. ನಮಸ್ಕಾರ.